ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕಥೆಯನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ಮೋಸಗಾತಿ. ರಾತ್ರಿ 10 ಗಂಟೆಯಾದರೂ ಅಲ್ಲಿಂದ ಅವನು ಹೋಗಿರಲಿಲ್ಲ. ಆ ದಿನ ಪೂರ್ತಿ ಅವನು ಅಲ್ಲಿ ಕಾಯುತ್ತಿದ್ದ ಕಣೆ, ನೀನು ಈ ರೀತಿ ಮಾಡ್ತೀಯಾ ಅಂತ ನಾನಂತೂ ಅಂದುಕೊಂಡಿರಲಿಲ್ಲ. ಪಾಪ ಎಷ್ಟೊಂದು ಹಚ್ಚಿಕೊಂಡಿದ್ದ ಅವನು ನಿನ್ನನ್ನು, ನಿನಗೋಸ್ಕರ ಪ್ರಾಣ ಕೊಡುವುದಕ್ಕೂ ರೆಡಿ ಇದ್ದ. ಯಾಕೆ ಹೀಗೆ ಮಾಡಿದೆ ನೀನು? ಆ ದಿನ ನಿನ್ನ ಮೊಬೈಲ್ ಕೂಡ ಸ್ವಿಚ್ ಆಫ್ ಮಾಡಿದ್ದೆ ಅಲ್ವಾ ನೀನು ಎಂದು ಕಾವ್ಯ ಕೇಳುವ ಮಾತುಗಳಿಗೆ ನನಗೆ ಏನೆಂದು ಉತ್ತರ ಕೊಡಲಾಗಲಿಲ್ಲ. ತಪ್ಪು ನನ್ನಿಂದಲೇ. ಏನೆಂದು ಯೋಚನೆ ಮಾಡದೇನೆ ಅವನನ್ನು ಪ್ರೀತಿಯ ಬಲೆಗೆ ನಾನೇ ಕೆಡವಿದ್ದೆ. ಹುಚ್ಚನಂತೆ ಹಚ್ಚಿಕೊಂಡು ಯಾವಾಗಲೂ ನನ್ನ ಹೆಸರನ್ನೇ ಜಪಿಸುವಂತೆ ಮಾಡಿದ್ದೆ. ಅಂತಹ ಒಳ್ಳೆಯ ಮನಸ್ಸಿನ ಹುಡುಗ ನನಗೆ ಸಿಕ್ಕಿದ್ದು ನನ್ನ ಪುಣ್ಯ ಎಂದು ಸಾವಿರ ಸಲ ಮನಸ್ಸಿನಲ್ಲಿ ಅಂದುಕೊಂಡಿದ್ದೇನೆ. ನಾನು ದೇವರಲ್ಲಿ ಕೇಳಿ ಪಡೆದ ಮುತ್ತು ಕಣೋ ನೀನು, ನನ್ನ ರಾಜ ಎಂದು ಯಾವಾಗಲೂ ಅವನಿಗೆ ಹೇಳುತ್ತಿದ್ದೆ. ಹೌದು, ನಾನು ದೇವರಲ್ಲಿ ಕೇಳಿ ಪಡೆದ ಮುತ್ತು ಅದು. ನನ್ನನ್ನು ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ಒಂದು ಮುತ್ತನ್ನು ಕೊಡು ದೇವರೇ ಎಂದು ಪ್ರತಿದಿನ ದೇವರಲ್ಲಿ ಕೇಳುತ್ತಿದ್ದಾಗ ಆ ದೇವರೇ ನನಗಾಗಿ ಕರುಣಿಸಿದ ಮುತ್ತು ಅದು. ಒಂದು ನಿಷ್ಕಲ್ಮಶ ಪರಿಶುದ್ಧ ಮುತ್ತು. ಅಂತಹ ಒಂದು ಮುತ್ತನ್ನು ಇಂದು ನಾನೇ ನನ್ನ ಕೈಯಾರೆ ದೂರ ತಳ್ಳುವ ಕಾಲ ಬಂದಿದೆ. ಸದಾ ನಿನ್ನ ಜೊತೆ ಇರುತ್ತೇನೆ, ನನ್ನ ಉಸಿರಿನ ಕೊನೆಯವರೆಗೂ ನಿನ್ನವಳಾಗಿ ನಿನ್ನೊಂದಿಗೆ ಇರುತ್ತೇನೆ ಎಂದು ನಾನೇ ಹೇಳಿದ್ದ ನೂರಾರು ಮಾತುಗಳು ನನಗೆ ಚೂರಿಯಂತೆ ಇರಿಯುತ್ತಿದೆ ಇಂದು. ಅವನ ನೆನಪುಗಳನ್ನು ನಾನೇ ಹೇಗೆ ತಾನೇ ಮರೆಯಲಿ? ನನ್ನ ಉಸಿರಲ್ಲಿ ಉಸಿರಾಗಿರೋ ಅವನನ್ನು ನಾನು ಹೇಗೆ ದೂರ ಮಾಡಲಿ? ಅವನಂತೆ ನಾನು ಕೂಡ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಅವನನ್ನು ಪ್ರೀತಿಸಿದೆ. ಜೀವನದ ಪ್ರತಿ ಗಳಿಗೆಯಲ್ಲೂ ಅವನು ಒಟ್ಟಿಗೆ ಇರಬೇಕೆಂದು ಸಾವಿರ ಕನಸನ್ನು ಕಂಡಿದ್ದೆ. ಆದರೆ ನಾನು ಏನು ಮಾಡಲಿ? ಅಪ್ಪ ಅಮ್ಮನ ವಿರೋಧದಿ ಅವನನ್ನು ಹೇಗೆ ಮದುವೆಯಾಗಲಿ? 4 ವರುಷದ ಪ್ರೀತಿಗಾಗಿ 25 ವರ್ಷ ಸಾಕಿ ಸಲಹಿದ ಅಪ್ಪ ಅಮ್ಮನ ದೂರ ಮಾಡಲೇ? ಅಥವಾ ಅಪ್ಪ ಅಮ್ಮನಿಗಾಗಿ ನಾ ಕಂಡ ಕನಸನ್ನು ಬಲಿ ಕೊಡಲೇ? ನನ್ನವನು ಸಾಯಿಸಿ ಅವನ ಸಮಾಧಿಯ ಮೇಲೆ ನಾನು ನನ್ನ ಅರಮನೆ ಕಟ್ಟಲೇ? ತನ್ನಷ್ಟಕ್ಕೆ ತಾನೇ ಇದ್ದ ಅವನಿಗೆ ನನ್ನ ಮೇಲೆ ಪ್ರೀತಿ ಹುಟ್ಟುವಂತೆ ಮಾಡಿದ್ದು ನಾನೇ. ಹೆಮ್ಮರವಾಗಿ ಬೆಳೆದ ಪ್ರೀತಿಯನ್ನು ಈಗ ಸಾಯಿಸಲು ಹೊರಟಿರುವುದು ಕೂಡ ನಾನೇ. ಕೊನೆಯ ಸಲ ಒಮ್ಮೆ ಮಾತನಾಡಬೇಕು ಸಿಗು ನೀನು ಎಂದು ನಾನು ಅವತ್ತು ಕರೆದಿದ್ದೆ. ಆದರೆ ಈ ಪಾಪಿ ಮುಖ ಅವನಿಗೆ ತೋರಿಸಲು ಮನಸ್ಸಾಗಲಿಲ್ಲ.
ಬೆಳಿಗ್ಗೆಯಿಂದ ರಾತ್ರಿವರೆಗೂ ನನಗಾಗಿ ಕಾದಿದ್ದನಂತೆ. ಅಲ್ಲಿ ಕುಳಿತು ಪದೇ ಪದೇ ಅಳುತ್ತಿದ್ದನಂತೆ. ಕಾವ್ಯ ಹೇಳುವ ಒಂದೊಂದು ಮಾತು ಕೇಳುತ್ತಿದ್ದಾಗಲೂ ನನ್ನ ಜೀವವೇ ಹೋದಂತಾಗುತ್ತಿತ್ತು. ಓಡಿ ಹೋಗಿ ಅವನನ್ನೊಮ್ಮೆ ಅಪ್ಪಿಕೊಂಡು ಕ್ಷಮಿಸು ರಾಜ, ನನ್ನ ತಪ್ಪಾಯ್ತು, ನೀನಿಲ್ಲದೆ ನಾನು ಬದುಕುವುದಿಲ್ಲ ಕಣೋ ಎಂದು ಬಿಗಿದಪ್ಪಿ ಚುಂಬಿಸಿಬಿಡಲೇ ಎಂದು ಮನ ಅಳುತ್ತಿತ್ತು. ಅವನ ಕಾಲನ್ನು ಹಿಡಿದು ಈ ಮೋಸಗಾತಿಯ ಮರೆತು ಬಿಡು, ಪ್ರೀತಿಯನ್ನು ಕೊಂದ ಕೊಲೆಗಾತಿಯ ಕ್ಷಮಿಸಿಬಿಡು ಎಂದು ಕಣ್ಣೀರಿನಲ್ಲಿ ಪಾದವನ್ನು ತೊಳೆದು ಬೇಡಿಕೊಳ್ಳಲೇ? ಆದರೂ ಕ್ಷಮೆಯೇ ನನಗೆ ಅರ್ಹಳೇ ನಾನು? ಒಂದು ಪವಿತ್ರ ಪ್ರೇಮದ ಕಾಲಲ್ಲಿ ಒದ್ದು ಹೊರಟವಳು ನಾನು. ಅವನ ಮುಂದೆ ನಿಲ್ಲಲು ಕೂಡ ಅರ್ಹತೆ ಇಲ್ಲದವಳು. ಕ್ಷಮಿಸೆಂದು ನಾ ಹೇಗೆ ಹೇಳಲಿ? ಹೇಳು ಗೆಳೆಯ, ನಿನ್ನ ಕನಸಿನ ಗೋಪುರದ ಮೇಲೆ ತಣ್ಣೀರೆರಚಿ ಕೆಡವಿದವಳು ನಾನು. ನಿನ್ನ ಕ್ಷಮೆಗೂ ಕೂಡ ಅರ್ಹಳಲ್ಲ ಈ ಪಾಪಿ ಜೀವ. ನಾನು ಅತ್ತು ನಿನ್ನನ್ನು ಕೂಡ ಕಣ್ಣೀರ ಕತ್ತಲಲ್ಲಿ ದೂಡಿದೆನು. ಈ ಮೋಸಗಾತಿಯನ್ನು ನೆನೆದು ನೀ ಒಂದು ಹನಿ ಕಣ್ಣೀರು ಕೂಡ ಸುರಿಸದಿರು. ಕಳೆದುಕೊಂಡವನು ನೀನಲ್ಲ. ನಿನ್ನಂತಹ ರತ್ನವನ್ನು ಕಾಪಾಡಿಕೊಳ್ಳುವುದನ್ನು ಬಿಟ್ಟು ಬೇಡವೆಂದು ದೂರ ಎಸೆಯುತ್ತಿರುವ ಹುಚ್ಚಿ ನಾನು. ಎಷ್ಟು ಕಣ್ಣೀರು ಸುರಿಸಿದರೂ ಏನು ಫಲ? ಪ್ರೇಮವೆಂಬ ಸುಂದರ ಚಿತ್ರಪಟದ ನಾನೇ ನನ್ನ ಕೈಯಾರೆ ಸುಟ್ಟು ಹಾಕಿದೆ. ಎಲ್ಲವನ್ನೂ ನೆನೆಸಿಕೊಂಡು ಹಾಗೆ ಒಮ್ಮೆ ಕಣ್ಣು ಮುಚ್ಚಿದೆ. ಕಣ್ಣಿಂದ ಸುರಿಯುತ್ತಿರುವ ಕಣ್ಣೀರು ಅಮ್ಮನ ಭುಜವನ್ನು ನೆನೆಸಿದ್ದವು. ಅಷ್ಟೂ ಹೊತ್ತು ಅತ್ತರೂ ಏನೂ ಹೇಳದ ಅಮ್ಮ ನನ್ನ ಕಣ್ಣೀರನ್ನು ಒರೆಸಿ ಎಲ್ಲ ಸರಿ ಹೋಗುತ್ತೆ ಪುಟ್ಟ ಎಂದು ಸಮಾಧಾನಪಡಿಸಿದಳು. ಅಮ್ಮನ ಮೇಲೆ ಕೋಪ ಉಕ್ಕಿ ಬರುತ್ತಿದ್ದರೂ ಅವರ ಪ್ರೀತಿ ವಾತ್ಸಲ್ಯ ಎಲ್ಲವನ್ನೂ ಮರೆಸಿದ್ದವು. ನನ್ನ ಪ್ರೀತಿಯ ಸಮಾಧಿಯಾದರೂ ಸರಿಯೇ, ಅವರ ಮನಸ್ಸನ್ನು ಮಾತ್ರ ನೋಯಿಸುವ ಮನಸ್ಸು ನನಗಿರಲಿಲ್ಲ. ನನ್ನ ಬೇಕು ಬೇಡ ಎಲ್ಲವನ್ನೂ ಬದಿಗಿಟ್ಟು ನನ್ನನ್ನು ನಾನೇ ಶಪಿಸಿಕೊಳ್ಳುತ್ತಾ ಅವರು ಹುಡುಕಿರುವ ಹುಡುಗನಿಗೆ ನನ್ನ ಕೊರಳು ನೀಡಲು ಕೊನೆಗೂ ಸಿದ್ಧಳಾಗಿರುವೆ. ಆದರೆ ಅವನು ಇದನ್ನೆಲ್ಲ ಹೇಗೆ ಸಹಿಸಿಕೊಳ್ಳುತ್ತಾನೆ? ನನ್ನ ಬಿಟ್ಟು ಅವನು ಹೇಗೆ ಇರುತ್ತಾನೆ? ಮಗುವಿನಂಥ ಮನಸ್ಸು. ನನ್ನ ಮರೆತು ಇರಲಾಗದು ಆ ಜೀವಕ್ಕೆ. ದೇವತೆಯಾಗಿ ಅವನ ಹೃದಯದೊಳಗೆ ಹೆಜ್ಜೆ ಹಾಕಿದೆ. ಕೊನೆಗೆ ಅವನ ಜೀವನಕ್ಕೆ ಹೆಮ್ಮಾರಿಯಾಗಿ ಅವನ ಹೃದಯವನ್ನು ಒದ್ದು ಹೊರಗೆ ಬಂದಿರುವೆ. ಒಲ್ಲದ ಮನಸ್ಸಿನಿಂದಲೇ ಅವನನ್ನು ತೊರೆದು ಹೊರಟಿರುವೆ. ಕೈಕಾಲು ನಡುಗುತ್ತಿದೆ, ಹೃದಯ ಜೋರಾಗಿ ಅಳುತ್ತಿದೆ. ಅವನಿಂದ ದೂರ ಹೊರಟಿರುವೆ. ತಿರುಗಿಯೂ ಕೂಡ ನೋಡದೆ ನಡೆದಿರುವೆ. ಕ್ಷಮಿಸಿ ಬಿಡು ಈ ಮೋಸಗಾತಿಯನ್ನು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.